ಎಲ್ಲ ನನ್ನ ಸ್ನೇಹಿತರೇ, ನಿಮಗೆ ಒಂದು ಹೊಸದಾದ ಶ್ರೀಕೃಷ್ಣನ ದೇವಸ್ಥಾನ ತೋರಿಸ್ತೀನಿ, ಪೂರ್ತಿ ನೋಡಿ. ನಾನು ಹೋಗ್ತಾ ಇದ್ದೀನಿ ನೋಡಿ ಶ್ರೀಕೃಷ್ಣನ ಟೆಂಪಲ್ಗೆ. ಬಸ್ಸು ಹತ್ತಿದ್ದೀನಿ, ಬಸ್ನಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೆವು. ನನ್ನ ಮಗ ನಾನು ಇಬ್ಬರು ಹೋಗ್ತಾ ಇದ್ದೆವು. ಏನೋ ಒಂದು ಮನಸ್ಸಿನಲ್ಲಿ ಇಚ್ಛೆ ಆಯಿತು, ನಾನು ಬೆಂಗಳೂರಿಗೆ ಬಂದು ಹಿಡಿದು ಕೃಷ್ಣನ ಆಶೀರ್ವಾದ ಮಾಡಬೇಕು ಮಾಡ್ಬೇಕಂತೇಳಿ ಅವಾಗವಾಗ ಅವಾಗವಾಗ ಹೋಗ್ತಾ ಇರ್ತೀನಿ. ಆದರೆ ಇಡುವೆ ಬಿಟ್ಟಿದ್ದಿಲ್ಲ. ಮೊದಲೇ ನಾನು YouTube ಮಾಡ್ತಾ ಇದ್ದಿಲ್ಲ, ಆದ ಕಾರಣ ಹೀಗೆ ನಾನು YouTube ಮಾಡ್ತಾ ಇದ್ದೀನಲ್ಲ, ಅದಕ್ಕಾಗಿ ನನ್ನ ಎಲ್ಲ ಶ್ರೀಕೃಷ್ಣನ ಭಕ್ತರು ಎಲ್ಲ ಭಕ್ತಾದಿಗಳು ನೋಡಲಿ ಅಂಥೇಳಿ ಹೋಗ್ತಾ ಇದ್ದೀನಿ. ಬಸ್ಸಿಂದ ಇಳಿದು ಹೀಗೆ ಮೆಟ್ರೋ ಟೇಷನ್ ಹತ್ತಾ ಇದ್ದೆವು. ಮೆಟ್ರೋ ಟೇಷನ್ ಹತ್ತಾ ಇದ್ದೆವು. ಟೇಷನ್ದಲ್ಲಿ ಬಂದು ನಿಂತ್ಕೊಂಡೆವು. ನಮ್ಮ ಮಗ ಇಡುವೆ ಮಾಡ್ತಾ ಇದ್ದಾನ. ಇಬ್ಬರೇ ಹೋಗಿದ್ದೆವು. ಬಂತು ಮೆಟ್ರೋ. ಮೆಟ್ರೋದಲ್ಲಿ ಹೋಗ್ಬೇಕಂತೇಳಿ ಮಗ ಇಚ್ಛೆ ಮಾಡ್ದ. ಬಸ್ಸಿಗೆ ಬೇಡ ಪಪ್ಪ, ಮೆಟ್ರೋಕ್ಕೆ ಹೋಗಮ್ಮ ಅಂದ. ಓಕೆ ನಡಿಯಪ್ಪ ಅಂತ ಬಂದು ಇಳಿದೆವು. ಇಳಿದು ಇಲ್ಲಿ ಕೃಷ್ಣನ Shri Krishna Temple ಎದುರುಗಡೆ ಒಂದು ಅರ್ಚ್ ಐತಿ ಮ್ಯಾಗೆ ಹೋಗೋದು. ಆ ಅರ್ಚ್ ಮ್ಯಾಗಿಂದೇ ನೋಡಿ ದೇವಸ್ಥಾನ ಕಾಣ್ತದೆ. ದೇವಸ್ಥಾನ ಅಂದ್ರೆ ಏನು, ಒಳಗಡೆ ಹೋಗ್ಬೇಕಾದ್ರೆ ಭಾಳಷ್ಟು ಪುಣ್ಯ ಬೇಕು. ಒಳ್ಳೆ ದೇವಸ್ಥಾನದ. ಈ ಇಡುವೆ ಪೂರ್ತಿ ನೋಡಿ, ಫಸ್ಟು ಇಡುವೆ ಪೂರ್ತಿ ನೋಡಿ. ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತೀನಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ನೋಡಿ, ಇದು ಬೆಂಗಳೂರು ರಾಜಾಜಿನಗರ ಹೋಗುವ ರೋಡು, ಮತ್ತು ಈ ಕಡೆ ಯಶವಂತಪುರ ಹೋಗುವ ರೋಡು. ಮಧ್ಯದಲ್ಲಿ ಇಸ್ಕಾನ್ ಟೆಂಪಲ್ ಅಂತಾರೆ ದೇವಸ್ಥಾನಕ್ಕೆ. ಇಸ್ಕಾನ್ ಟೆಂಪಲು, ಇಸ್ಕಾನ್ ಟೆಂಪಲಿಗೆ ನಾವು ಹೋಗ್ತಾ ಇದ್ದೆವು. ನೋಡಿ, ಹೀಗೆ ಮೇಲೆ ಹತ್ತಿ ಅದರ ಒಳಗಡೆ ಒಂದು ಅರ್ಚ ಇದ್ದಂಗೆ ಐತಿ. ಮೇಲಿಂದೇ ಹೋಗೋದು, ನೆಲದ ಮೇಲಿಲ್ಲ, ಮೇಲಿಂದೇ ಸೀದಾ ದೇವಸ್ಥಾನಕ್ಕೆ ಹೋಗುವ ಸ್ಥಳ. ನೋಡಿ, ನಮ್ಮ ಮಗ ಬರ್ತಾ ಇದ್ದಾನೆ ಜೊತೆಗೆ. ನೋಡಿ, ಅಲ್ಲಿದು ಇಡುವೆ ಮಾಡಿದರೆ ಮೆಟ್ರೋ ಕಾಣಿಸ್ತದ, ಎಲ್ಲ ಸುತ್ತಮುತ್ತಿನ ಗಾರ್ಡನು ಎಲ್ಲ ಕಾಣ್ತದ. ಏನು ಜನ ಅಬ್ಬಬ್ಬಬ್ಬ ಕೇಳಬಾರ್ದ್ರಿ. ಇವತ್ತು ಸಂಡೇ, ಬೇಜಾನ್ ಜನ. ಕೃಷ್ಣಂದ ಒಂದು ಅವತಾರ ಇವತ್ತು ದರಿಗಿಳಿದು ಬಂದಂಗೆ ಆಗ್ಯದ. ಕೃಷ್ಣನ ದರಿಗಿಳಿದು ಬಂದಂಗೆ ಆಗ್ಯದ. ನೋಡಿ, ನಾವು ಹೋಗ್ತಾ ಇದ್ದೆವು. ಆದರೂ ಭಾಳಷ್ಟು ಕೋಶಿಸ್ ಮಾಡಿ ಭಾಳಷ್ಟು ಪ್ರಯತ್ನ ಪಟ್ಟು ಇಡುವೆ ಮಾಡಿದ್ದೀನಿ. ಒಳಗಡೆ ಅಂತೂ ಇಡುವೆ ಮಾಡೋಕ್ಕೆ ಬಿಡುವುದಿಲ್ಲ. ಇವತ್ತೇನೋ ನಮ್ಮ ಹಣೆ ಬರ, ಕೃಷ್ಣನ ಆಶೀರ್ವಾದ, ಇಡುವೆ ಬಿಡ್ತಾ ಇದ್ದೀನಿ. ಒಳ್ಳೆ ಶ್ರೀಕೃಷ್ಣ ನೋಡಿ, ಮೇನ್ ರೋಡ್ ಕಾಣಿಸ್ತದ. ಮೇನ್ ರೋಡ್ನು ತೋರಿಸ್ತಾ ಇದ್ದೀನಿ ತಮಗೆ. ಎಲ್ಲರೂ ಇಡುವೆ ನೋಡಿ ಫಸ್ಟ್. ತಾವು ಯಾರಾದರೂ ಹೋಗಿದ್ದರೆ ನಗುನಗುತ್ತಾ ನೋಡಿ, ನಾವು ಇಲ್ಲಿ ಹೋಗಿದ್ದೆವು, ಇಲ್ಲಿ ಬಂದೆವು ಅಂತ ನೋಡಿ. ನೋಡಲಾರ್ದವರು, ಬರಲಾರ್ದವರು ಕಮಿಟ್ ಮಾಡಿ, ನಾನು ನೋಡಿದ್ದೀನಿ ಅಂತ ಕಮಿಟ್ ಮಾಡಿ. ನೋಡಿದವರು, ನಾವು ನೋಡಿಲ್ರಿ ಅದು ಎಲ್ಲಿ ಅದ ಅಂತೇಳಿ ಕಮಿಟ್ ಮಾಡಿ. ನೋಡಲಾರ್ದವರು ಒಂದು ಸಾರಿ ಬನ್ನಿ. ಶ್ರೀಕೃಷ್ಣನ ಒಂದು ಅವತಾರ, ಕೃಷ್ಣನ ದೇವಸ್ಥಾನ ದರ್ಶನ ಮಾಡಿದ್ರೆ ಜನ್ಮ ಪಾವನ. ಕೃಷ್ಣ ಅಂದ್ರೇನು ಭಾಳಷ್ಟು ಪುಣ್ಯ ಮಾಡಿರಬೇಕು. ಅಷ್ಟೊಂದು ಕೃಷ್ಣಂದು ಚಿಕ್ಕ ಮಗುವಿಂದದು ದೇವಸ್ಥಾನ ಅಂದರೆ ನೋಡಿ, ನಮ್ಮ ಮಗ ಬಂದನ. ನಮ್ಮ ಮಗ ಅಲ್ಲಿ ಬಂದ ಬಳಿಕ ಹುಟ್ಟಿದ್ದಾನ. ಬೆಂಗಳೂರಿಗೆ ಬಂದ ಮೇಲೆ ದರ್ಶನಕ್ಕೆ ಹೋಗ್ತಾ ಇದ್ದೆವು. ಕೃಷ್ಣನ ಆಶೀರ್ವಾದದಿಂದ ಹುಟ್ಟಿದ್ದು ಇದು. ಆಯ್ತು ನೋಡಿ, ಹಿಂದೆ ನಮ್ಮ ಹಿಂದೆ ಆಯ್ತು ನೋಡ್ರಿ ಅದು. ಅದು ನಮ್ಮ ಮಗ ಐತಿ. ಆ ಕೃಷ್ಣನ ಆಶೀರ್ವಾದದಿಂದ ಹುಟ್ಟಿದ್ದು. ಆಸ್ಪತ್ರೆಗೆ ಹೋಗಿ ಹೋಗಿ ಬರ್ತಿದ್ದೆವು. ಬರುವಾಗ ಅವಾಗವಾಗ ಹಾಗೆ ದೇವಸ್ಥಾನಕ್ಕೆ ದರ್ಶನ ಮಾಡ್ತಿದ್ದೆವು. ಒಳ್ಳೆಯ ಒಂದು ಹಣೆ ಬರಬೇಕು ಕೃಷ್ಣಂದ. ಜೈ ಕೃಷ್ಣ ಕೃಷ್ಣ ಹರಿ ರಾಮ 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 ಹರಿ ಕೃಷ್ಣ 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 ಅಂತೇಳಿ ಎಲ್ಲಕ್ಕೆ ಅರ್ಧಕ್ಕೆ ಬಂದು ಹತ್ತಿ ಬಂದು ಬರ್ತಾ ಇದ್ದೆವು. ಜನಸಾಗರ ಅಂದರೆ ಅಷ್ಟಷ್ಟು ಜನಸಾಗರವೇ ಸಾಗರ. ಅಷ್ಟು ಕೇಳಬಾರ್ದು, ನೀವು ನೋಡಬಾರ್ದು, ಅಷ್ಟೊಂದು ಜನ. ನಾನು ಭಾಳಷ್ಟು ಸಾರಿ ಒಂದು 10-15 ಸಾರಿ ಹೋಗಿದ್ದೀನಿ ಅಂದ್ರೆ ಇಷ್ಟು ಜನ ಇದ್ದಿದ್ದಿಲ್ಲ. ಇವತ್ತೇನೋ ಕೃಷ್ಣನ ಆಶೀರ್ವಾದ ಪಡಿಬೇಕಂತೇಳಿ ಎಲ್ಲ ಜನ, ಭಾಳಷ್ಟು ಜನ ಬರ್ತಾ ಇದ್ದಾರೆ. ನಾರಾಯಣ ಸ್ವಾಮಿ ದೇವಸ್ಥಾನ ಐತಿ ಕೆಳಗಡೆ, ಇನ್ನೂ ಭಾಳಷ್ಟು ಮೇಲೆ ಐತಿ. ಕೆಳಗಡೆ ನಾರಾಯಣ ಸ್ವಾಮಿ ದರ್ಶನ ಮಾಡಿದೆವು, ಪುನೀತರಾದೆವು. ಎಲ್ಲರೂ ಪುನೀತರಾಗಿ ಈ ದೇವಸ್ಥಾನಕ್ಕೆ ಬನ್ನಿ, ಕೃಷ್ಣನ ಆಶೀರ್ವಾದ ಪಡೀರಿ. ನೋಡಿ, ದೇವಸ್ಥಾನಕ್ಕೆ ಹೋದರೆ ಒಂದು ಏನೋ ಮನಸ್ಸಿನಲ್ಲಿ ಒಂದು ಶಾಂತಿ ನೆಮ್ಮದಿ ಆಗ್ತದೆ. ಅದಕ್ಕೆ ಎಲ್ಲರೂ ಬನ್ನಿ. ನೋಡಿ, ಕೆಳಗಡೆ ಒಂದು ಗಾರ್ಡನ್ ಐತಿ, ಅದು ನೀರು ಒಂದು ಕಾರಂಜಿ ಥರ ಮಾಡಿದ್ದಾರೆ. ಸುಮ್ ಶೋ, ಯಾರಿಗೂ ಈಜಲಾಡಕ್ಕೆ ಬಿಡಲ್ಲ. ಒಳ್ಳೆ ಒಂದು ಶೋ ಕಾಣಪ್ಲೆ ಮಾಡಿದ್ದಾರೆ. ಪಕ್ಕಕ್ಕೆ ಬಿಲ್ಡಿಂಗ್ ಐತಿ. ಒಳ್ಳೆಯ ದೇವಸ್ಥಾನ. ನೋಡಿ, ನಮ್ಮ ಮಗ ಹಿಂಗೆ ನೋಡಿ ಹಿಂಗೆ ಹಿಂಗೆ ನೋಡ್ತಾನೆ. ಹಿಡಿಯೋ ತೆಗಿಲಿಕತ್ತರೆ ಬೇಡ ಬೇಡ ಪಾಪ ಆತಾನ. ನೋಡಿ, ಎಷ್ಟೊಂದು ಭಾಳಷ್ಟು ಜನ. ಈ ನಮ್ಮ ಕೃಷ್ಣನ ಒಂದು ಅವತಾರ ದೊಡ್ಡದು.
ಲೈನಿಗೆ ಇದೇ ಫಸ್ಟ್ ನಾನು ನಿಂತ್ಕೊಂಡಿದ್ದು. ನೋಡಿ, ಮೇಲ್ಗಡೆ ಬಂದೆವು. ಮೊಬೈಲ್ ಅಲಾವ್ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಆದ್ರೂ ನಾವು ಪ್ರಯತ್ನ ಮಾಡಿ ವಿಡಿಯೋ ಮಾಡಿದ್ದೀನಿ ಕದ್ದು ಕದ್ದು. ನೋಡಿ, ಕೃಷ್ಣ ಬರೇ ಚಿನ್ನದಲ್ಲೇ ಒಂದು ಮಂದಿರ ತಗೊಂಡಾರ, ಒಂದು ಟೆಂಪಲ್ ತೊಗೊಂಡಾರ. ಒಳಗಡೆ ಕೃಷ್ಣನ ಅವತಾರ ಅಷ್ಟೊಂದು ಒಳ್ಳೆಯದದು. ಶ್ರೀಕೃಷ್ಣ ಹರಿ ರಾಮ ಹರಿ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ಕೃಷ್ಣ. ನೋಡಿ, ಎಷ್ಟೋ ಚೆನ್ನಾಗಿ ಕಟ್ಟಿದ್ದಾರೆ ಒಳಗಡೆ. ಎಷ್ಟು ಒಂದು ಅಲಂಕಾರದ, ಎಷ್ಟೊಂದು ಅಲಂಕಾರ, ಪ್ರಶಾಂತವಾದ ಕೃಷ್ಣಂದು ದರ್ಶನ. ಎಷ್ಟು ಜನ ಬರ್ತಾ ಇದೆ ನೋಡಿ, ಬಹಳಷ್ಟು ಜನ ಬರ್ತಾ ಇದ್ದಾರೆ. ಒಳ್ಳೆ ದೇವಸ್ಥಾನ. ಗುರೂಜಿಯವರು ಹಿಂದಕ್ಕೆ ಪೂರಾ ಅವ್ರ ಕೈ ಮೇಲೆ ದೇವಸ್ಥಾನ ಆಗಿದ್ದು ಗುರೂಜಿ. ಅವ್ರ ತಾತ ಅವರಿಗೆ ಸ್ವಾಮೀಜಿ ಅಂತಾರ. ಒಳ್ಳೆ ಒಂದು ಅವ್ರು ಹೆಂಗೆ ಅಂದರೆ ಹೀಗೆ ಜೀವಂತವಾಗಿ ಕುತ್ಕೊಂಡ್ರ ನಂತರ ಅಷ್ಟೊಂದು ಶೃಂಗಾರ, ಅಷ್ಟೊಂದು ಮೂರ್ತಿ ಮಾಡಿ ಕುಣಿಸಿದ್ದಾರೆ ಗುರೂಜಿ ಅವ್ರದ್ದು. ಇಲ್ಲೇ ಆಯ್ತು ಗುರೂಜಿ ಎದುರುಗಡೆ. ಭಾಳಷ್ಟು ಒಳ್ಳೆ ದೇವಸ್ಥಾನ, ಪ್ರಶಾಂತವಾದ ಶುದ್ಧ ಮನಸ್ಸಿನಿಂದ ದರ್ಶನ ಮಾಡಿದೆವು. ಒಳ್ಳೆಯ ಒಂದು ಮನಸ್ಸಿಗೆ ಶಾಂತಿ ಆಯಿತು. ನಾನು ಅವಾಗ ಅವಾಗ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ಇದ್ದೆ. ಒಂದು ವರ್ಷ ಆಯಿತು ಹೋಗಿದ್ದಿಲ್ಲ. ಇವತ್ತೇನೋ ಸಂಡೇ ಹೋಗ್ಬೇಕಂತೇಳಿ ಮನಸ್ಸಿಗೆ ಇಚ್ಛೆ ಆಯಿತು. ನಡಿ ಮಗ ನೋಡಮ್ಮ ಹೋಗಮ್ಮ, ಯಾಕಂದರೆ ನನಗೆ ಒಂದು ಮನಸ್ಸಿಗೆ ಶಾಂತಿ ಆಗ್ತದೆ, ನಡಿಯಪ್ಪ ಅಂಥೇಳಿ ಬಂದೆವು. ಗಳು ಎಲ್ಲ ಫ್ರೆಂಡ್ಸ್ಗಳು ತಾವು ಬನ್ನಿ, ಯಾಕಂದರೆ ನೋಡ್ತಕ್ಕದ. ಬೆಂಗಳೂರು ಸುತ್ತಮುತ್ತ ಇದ್ದವರು ಬನ್ನಿ ನೋಡ್ರಿ, ಕೃಷ್ಣನ ಆಶೀರ್ವಾದ ಪಡೀರಿ. ಒಳ್ಳೆಯ ದೇವಸ್ಥಾನ ಐತೆ. ಹೀಗೆ ಬೇರೆ ಬೇರೆ ಊರು ಕಡೆಗಿದ್ದವರು ಜಿಲ್ಲೆಗಳಲ್ಲಿ ಇದ್ದಲ್ಲಿ ಅವರಿಗೆ ಬರೋಕ್ಕಾಗಲ್ಲ. ನೋಡಿ, ಇಡಿವೆದಲ್ಲಿ ನೋಡಿ, ಒಳ್ಳೆಯ ದೇವಸ್ಥಾನದ ಪೂರ್ತಿ ಇಡಿವೆ ನೋಡಿ. ನೋಡಲಾರ್ದವರು ಕಮಿಟ್ ಮಾಡಿ, ನೋಡಿದವ್ರನ್ನು ಕಮಿಟ್ ಮಾಡಿ. ನಾವು ನೋಡಿದೆವು, ಬಂದಿದ್ದೆವು, ಇಂಥಲ್ಲಿ ಹಿಂಗಿದ್ದೆವು, ಹಿಂಗೆ ನೋಡಿದೆವು ಅಂಥೇಳಿ.
ಬರಲಾರ್ದವರು ಕಮೆಂಟ್ ಮಾಡಿ, ನಾವು ಬರ್ತೇವೆ ಒಂದಿನ ಅಂಥೇಳಿ. ಯಾವಾಗಾದರೂ ಬೆಂಗಳೂರು ಕಡೆ ಬಂದಿದ್ದರೆ ನೋಡಿರಿ. ಈಗ ಹೊರಗಡೆ ಬಂದು ಅಲ್ಲಿ ದೇವಸ್ಥಾನದ ಒಂದು ಶಿಖರ ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಇಳಿವೆ ಬಂದವು. ಇಲ್ಲಿ ಕೆಳಗಡೆ ಬಂದು ಮಹಾಪ್ರಸಾದ ಕೊಡ್ತಾರೆ, ಪ್ರಸಾದವನ್ನು ಸ್ವೀಕರಿಸಿದ್ದೆವು. ಅಲ್ಲೇ ನಿಂತ್ಕೊಂಡೇ ದೇವಸ್ಥಾನದ ಒಂದು ವಿಡಿಯೋ ಮಾಡಿದ್ದೆವು. ಈಗ ನೋಡಿ, ಲಾಸ್ಟ್ ಬಾರ್ಡ್ರ್ ದಾಟಿ ಹೊರಗೆ ಬಂದು ಅದೇನು ದೇವಸ್ಥಾನ ಎದುರುಗಡೆ ಅರ್ಚ್ ಐತಲ್ಲ, ಅದರಲ್ಲಿ ಬಂದು ಮೆಟ್ರೋದಾಗ ಕೂತ್ಕೊಂಡೆವು. ಮೆಟ್ರೋದಾಗ ಕೂತ್ಕೊಂಡು ಬರ್ತಾ ಇದ್ದೇವೆ ನಮ್ಮ ಮನೆಗೆ. Thank you, bye.